ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ನಮ್ಮ ಬೋವಿ ಜನಾಂಗದ ಏನು ಸಂಘಟನೆಯ ಸಂಸ್ಥಾಪಕರ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ Susheela Km madam ಅವರು ಭಾಳ ದಿಟ್ಟ ಹೋರಾಟಗಾರ್ತಿ. ಈ ಮೇಡಮ್ ಅವರು ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಈ ಸಂಘಟನೆಯ ಕಾರ್ಯಕರ್ತರು, ಈ ಸಂಘಟನೆಯ ಸಂಚಾಲಕರು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಎಲ್ಲರೂ ಈ ಸಂಘಟನೆಯ ಏನಿದು ಒಂದು ಯೂಟ್ಯೂಬ್ ಚಾನಲ್ನ ಈ ಮೇಡಮ್ ಅವ್ರದ್ದು ಒಂದು ಬೆಳೆಸಿ, ಒಂದು ಪ್ರೋತ್ಸಾಹ ಕೊಡಿ. ಯಾಕಂದ್ರೆ ಅವ್ರಿಗೊಂದು ಹೋರಾಟಕ್ಕೆ ಒಂದು ಶಕ್ತಿ ತುಂಬಿ ಇವತ್ತು ಮಹಿಳೆಯರಿಗಾಗಿ ಮತ್ತು ಏನಿವತ್ತು ಬಡವರಿಗೆ ಭಾಳ ಅದ್ಭುತವಾದ ಹೋರಾಟ ಮಾಡ್ಕೊಂಬಂದಿದ್ದಾರೆ. ಇವತ್ತು ಸಾಮಾಜಿಕ ಜಾಲತಾಣ ಸ್ವಲ್ಪ ಜಾಸ್ತಿ ಯಾರಿಗೂ ತಲುಪ್ತಾ ಇಲ್ಲ. ಅದರಿಂದ ಅದರ ಜೊತೆಗೆ ಇದು ಕೂಡ ಒಳ್ಳೊಳ್ಳೆ ವಿಚಾರಗಳು, ಒಳ್ಳೊಳ್ಳೆ ಹೋರಾಟಗಳು, ಅದರ ಏನು ವ್ಯವಸ್ಥೆಗಳನ್ನು ಜನಗಳಿಗೆ ತಿಳಿಸ್ಕೊಡೋಕ್ಕೆ ಇವತ್ತೊಂದು Susheela Km ಅಂತಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ದಯವಿಟ್ಟು ಆ ಯೂಟ್ಯೂಬ್ ಚಾನಲ್ಗೆ ಎಲ್ಲ ಸಂಘಟನೆಯ ಕನ್ನಡಿಗರು ಮತ್ತು ಈ ಸಂಘಟನೆಯ ಕಾರ್ಯಕರ್ತರು ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲ್ನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ ಅಂತಂದೇಳಿ ಈ ಸಂಘಟನೆಯ ಎಲ್ಲ ಕಾರ್ಯಕರ್ತರು ಕೇಳ್ಕೊತಿದ್ದೀನಿ. ದಯವಿಟ್ಟು ಈ ಅದ್ಭುತವಾದ ಹೋರಾಟಗಾರ್ತಿಗೆ ಒಂದು ಶಕ್ತಿ ತುಂಬೋಣ ನಾವೆಲ್ಲ ಸೇರ್ಕೊಂಡು. ಯಾಕಂದರೆ ಒಂದು ಶಕ್ತಿ ಇದ್ದರೆ, ಒಂದು ಒಗ್ಗಟ್ಟಿನೆಲ್ಲ ಬಲ ಇದ್ರೇ ನಾವು ಏನಾರು ಒಂದು ಪ್ರತಿಫಲ ತಗೊಳಕ್ಕೆ ಸಾಧ್ಯ. ಒಗ್ಗಟ್ಟಿಲ್ಲ ಅಂದರೆ ಯಾವುದು ಏನು ಮಾಡೋಕ್ಕಾಗಲ್ಲ. ಅದರಿಂದ ದಯವಿಟ್ಟು ನಾನು ಒಬ್ಬ ಕನ್ನಡಿಗನಾಗಿ ಯಾವುದೇ ಜಾತಿ ಧರ್ಮ ಭೇದ ಭಾವ ಮಾಡ್ದೇ ನಾವು ಎಲ್ಲದಕ್ಕೂ ಸಪೋರ್ಟ್ ಮಾಡಬೇಕು, ನಾವೆಲ್ಲರೂ ಒಂದೇ ಅಂತೆ ಹೋರಾಟ ಮಾಡಬೇಕು ಅಂತಂದೇಳಿ ಈ ಮುಖಾಂತರ ಎಲ್ಲರಿಗೂ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಈ Susheela Km ಅಂತಂದು ಯೂಟ್ಯೂಬ್ ಚಾನಲ್ಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ, ನಿಮ್ಮ ಸ್ನೇಹಿತರ ಕೈಲಿ ಮಾಡಿಸಿ. ಇನ್ನು ಹೋರಾಟದ ಕಿಚ್ಚುಗಳನ್ನು, ಇನ್ನು ಹೋರಾಟದ ಹಾದಿಯನ್ನು ನಾವು ಒಂದು ಸುಲಭ ಮಾಡ್ಕೊಳ್ಳೋಣ. ನಾವೆಲ್ಲರೂ ಒಗ್ಗಟ್ಟಾಗೋಣ. ಒಗ್ಗಟ್ಟಾಗಿ ಒಳ್ಳೆಯ ಹೋರಾಟದಿಂದ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೊಳ್ಳೋಣ ಅಂತಂದೇಳಿ ಎಲ್ಲ ಕನ್ನಡಿಗರಲ್ಲಿ ಕೇಳ್ಕೊತ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸುಶೀಲಾ ಮೇಡಮ್ ಅವರೇ, ನಿಮಗೂ ಒಳ್ಳೆಯದಾಗಲಿ. ನಿಮಗೆ ಇನ್ನೂ ಹೆಚ್ಚಿನ ಶಕ್ತಿ, ಒಳ್ಳೆಯ ಆರೋಗ್ಯ ಕೊಡಲಿ ಅಂತಂದೇಳಿ ನಾನು ನಮ್ಮ ತಾಯಿ ಭುವನೇಶ್ವರಿಯನ್ನು ಕೇಳ್ಕೊತಾ ಇದ್ದೀನಿ. ಇನ್ನೂ ಹೆಚ್ಚೆಚ್ಚು ನಿಮ್ಮ ಕಡೆಯಿಂದ ಹೋರಾಟಗಳು ನಡೀತಾ ಇರಲಿ. ಬಡವರಿಗೆ, ಬಡ ಹೆಣ್ಣು ಮಕ್ಕಳಿಗೆ, ಕೂಲಿ ಕಾರ್ಮಿಕರಿಗೆ ನಿಮ್ಮ ಕಡೆಯಿಂದ ಒಳ್ಳೆಯ ಹೋರಾಟದಿಂದ ಅವರಿಗೆ ಒಂದು ಸವಲತ್ತುಗಳನ್ನು ಪಡ್ಕೊಳ್ಳೋ ರೀತಿ ನೀವು ಹೋರಾಟ ಮಾಡಿ, ಆ ಶಕ್ತಿ ತುಂಬಲಿ. ಎಲ್ಲರೂ ಸೇರ್ಕೊಂಡು ಈ ಸುಶೀಲಾ ಮೇಡಮ್ ಅವರಿಗೆ ನಾವು ಶಕ್ತಿ ತುಂಬೋಣ, ಎಲ್ಲರೂ ಸೇರ್ಕೊಂಡು ಕೈ ಜೋಡಿಸೋಣ ಅಂತಂದೇಳಿ ಈ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.